ಸ್ನೇಹಿತರೆ, ಇವತ್ತು ನಾನು ತುಂಬ ಇಂಪಾರ್ಟೆಂಟ್ ವಿಷಯನ ಮಾತಾಡ್ತಾ ಇದ್ದೀನಿ. ಯಾವ ವಿಷಯಪ್ಪ ಅಂದರೆ, ಈ ಥರ ಕಾಡಲ್ಲಿ ಅಥವಾ ಹೊಲಗಳಲ್ಲಿ, ಗದ್ದೆಗಳಲ್ಲಿ ಬೆಂಕಿನ ಹಾಕೋದ್ರಿಂದ ನಮಗೆ ಏನೇನು ನಷ್ಟ ಆಗುತ್ತೆ ಅನ್ನೋದನ್ನ ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಬಟನ್ನ ಅಮ್ಕಿ. ಯಾಕೆಂದರೆ ಆಲ್ ಬಟನ್ನ ಅಮ್ಕಿದ್ರೆ ನೀವು ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಬೇಗ ಬಂದು ತಲುಪುತ್ತೆ. ಜೊತೆಗೆ ಸ್ನೇಹಿತರೆ, ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ನೀವು ಬೇರೆಯವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋಗೆ ಹೋಗೋಣ. ಈ ಯಾವ ಕೆಲಸನ ಮಾಡಬಾರ್ದು ಅನ್ನೋದನ್ನ ಬಹಳ ಮುಖ್ಯವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವತ್ತು ಜಮೀನಿನಲ್ಲಿ ಕಾಡು ಪ್ರದೇಶವಾಗಿ ಕಾಣಿಸ್ತದೆ ಅಲ್ವಾ? ಆ ಕಾಡು ಪ್ರದೇಶವಾಗಿ ಕಾಣಿಸ್ಬೇಕು ಅಂದರೆ ಭೂಮಿ ಫಲವತ್ತವಾಗಿರಬೇಕು. ಎಲ್ಲ ಚೆನ್ನಾಗಿದ್ದರೆ ಮಾತ್ರ ನಮ್ಮ ಕಾಡು ಚೆನ್ನಾಗಿರೋದು, ಮತ್ತು ನಾವು ಕೂಡ ಒಳ್ಳೆ ಗಾಳಿನ ಕುಡಿಯೋಕ್ಕಾಗೋದು. ಸ್ನೇಹಿತರೆ, ಇವತ್ತು ನಿಮಗೆ ತೋರಿಸ್ತಾ ಇರೋದೇನಪ್ಪ ಅಂದರೆ, ನಾವು ನಮ್ಮ ಹೊಲಕ್ಕೆ ಆಗಿರ್ಬೋದು ಅಥವಾ ನಮ್ಮ ಸುತ್ತಮುತ್ತ ಇರುವಂಥ ಕಾಡಿಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಈ ಕೆಲಸನ ಮಾಡಬಾರ್ದು. ಈ ಕೆಲಸನ ಮಾಡಿದ್ರೆ ನಮ್ಮ ಭೂಮಿ ಹಾಳಾಗುತ್ತೆ, ನಮ್ಮ ಅಂತರ್ಜಲ ಕುಸಿದೋಗುತ್ತೆ, ಮತ್ತು ನಮಗೆ ಶುದ್ಧವಾದ ಗಾಳಿ ಸಿಕ್ಕೋಲ್ಲ. ಮನುಷ್ಯ ಸುತ್ತಮುತ್ತ ಇರುವಂಥ ಪ್ರದೇಶ ಕಾಡು ಚೆನ್ನಾಗಿದ್ದರೆ, ಸಮೃದ್ಧಿಯಾಗಿ ಬೆಳೆದಿದ್ರೆ ಮಾತ್ರ ಮನುಷ್ಯ ಆರೋಗ್ಯವಾಗಿರೋಕ್ಕೆ ಸಾಧ್ಯ. ಆದರೆ ಯಾರೇ ಆಗಲಿ ಈ ಕೆಲಸನ ಮಾಡಬೇಡಿ. ಯಾವ ಕೆಲಸ ಅಂದರೆ ಸ್ನೇಹಿತರೆ, ಈ ಥರ ಈ ಥರ ಗಿಡ ಮರಗಳನ್ನ ಕಡ್ದ ಕಡಿದು ಅಂದರೆ ಮರ ಒಣಗಿ ಕೆಳಗಡೆ ಬಿದ್ದಿದ್ರೂ ಕೂಡ ಈ ಕೆಲಸ ಮಾಡಬೇಡಿ. ಯಾಕೆಂದರೆ ಸ್ನೇಹಿತರೆ, ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಭೂಮಿ ತನ್ನ ಫಲವತ್ತತೆನ ಹಾಳು ಮಾಡ್ಕೊಳ್ಳುತ್ತೆ. ಸುಟ್ಟಂಥ ಮರ ಗಿಡ ಯಾವುದೇ ಕಾರಣಕ್ಕೂ ಗೊಬ್ಬರ ಆಗಲ್ಲ, ಮತ್ತು ವಾಯು ಮಾಲಿನ್ಯ ಹಾಳಾಗುತ್ತೆ, ಮತ್ತು ಭೂಮಿಯ ಅಂತರ್ಜಲ ಕಮ್ಮಿ ಆಗುತ್ತೆ. ಮತ್ತು ಈ ಸುಟ್ಟಂಥ ಮರ ಗಿಡ, ಈ ತರಗೆಲೆ ಇದೆಲ್ಲ ನಮಗೆ ಭೂಮಿಗೆ ಗೊಬ್ಬರ ಆಗುತ್ತೆ. ಯಾವಾಗ ಆ ಮರ ಗಿಡ ಸಸಿ ಒಣಗಿ ಅದೇ ಭೂಮಿಲಿ ಬಿದ್ದಾಗ ಭೂಮಿ ಫಲವತ್ತಾಗಿ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಈ ಭೂಮಿ ಈ ಒಂದು ಪಾಳು ಬಿದ್ದ ಭೂಮಿ ಥರ ಆಗೋಗುತ್ತೆ. ಈ ಹಿರೀಕರು ಹೇಳ್ತಾರಲ್ಲ, ಗಂಡು ಮಕ್ಕಳು ಹುಟ್ಟಲಿಲ್ಲ ಕಣೋ ಅವನಿಗೆ, ತನ್ನ ಹೊಲನ ಗೇಯೋರಿಲ್ಲ ಅಂತ ಹೇಳ್ತಾರಲ್ಲ, ಆ ಹೊಲನ ಪಾಳು ಬಿಟ್ಬಿಟ್ರು, ಗಂಡು ಗಂಡು ಹುಟ್ಟಲಿಲ್ಲ ಅವ್ರ ಮನೇಲಿ, ಬರೀ ಹೆಣ್ಮಕ್ಳೇ ಹುಟ್ಬಿಟ್ರು, ಉಳುಮೆ ಮಾಡೋರಿಲ್ಲ, ಒಕ್ಕಲಿಗೆ ಮಾಡೋರಿಲ್ಲ ಅಂತ ಹೇಳ್ತಾರೆ ಹಿರೀಕರು. ಹಾಗೆ ಆಗಿನ ಕಾಲದಲ್ಲಿ ಆ ಥರ ಆಗೋಗುತ್ತೆ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ಕೆಲಸ ಮಾತ್ರ ಯಾವ ರೈತರು ಕೂಡ ಮಾಡಬೇಡಿ.
ನಿಮ್ಮ ಕೈಲಿ ಜಮೀನನ್ನ ಉಳೋಕ್ಕಾಗಲಿಲ್ವಾ, ನಿಮ್ಮ ಕೈಲಿ ಜಮೀನಲ್ಲಿ ಬೆಳೆಯೋಕ್ಕಾಗಲಿಲ್ವಾ, ಯಾವುದೇ ಕಾರಣಕ್ಕೂ ಅಲ್ಲಿ ಬಿದ್ದಿರುವಂಥ ಗಿಡ ಮರಗಳು ಒಣಗಿರುವಂಥವನ್ನು ಕೂಡ ಯಾವುದೇ ಕಾರಣಕ್ಕೂ ನೀವು ಸುಡಬೇಡಿ. ಅಂದರೆ ಈ ಥರ ಸುಡೋದ್ರಿಂದ ನಿಮಗೆ ನಮ್ಮ ಪ್ರಕೃತಿಗೆ ಎಷ್ಟು ನಷ್ಟ ಅಂದರೆ ಸ್ನೇಹಿತರೆ, ಇದರೊಳಗಿರುವಂಥ ಪ್ರಾಣಿ ಪಕ್ಷಿ ಹಾವು ಜಂತುಳ ಬೇರೆ ಬೇರೆ ಪ್ರಾಣಿಗಳು ಪಕ್ಷಿಗಳು ಸಾಯ್ತವೆ. ಮತ್ತು ಈ ಒಂದು ಕಾಡಿನಂಗಿರುವಂಥ ಪ್ರದೇಶ ಹಾಳಾಗಿ ಹೋಗುತ್ತೆ ಅಲ್ವಾ. ಈ ಥರ ಯಾವುದೇ ಕಾರಣಕ್ಕೂ ಸ್ನೇಹಿತರೆ, ರೈತ ಮಿತ್ರರೇ, ದಯವಿಟ್ಟು ಈ ಥರ ಒಂದು ಕೆಲಸಗಳನ್ನ ಮಾಡಬೇಡಿ. ಈ ನೀಲಗಿರಿ ಮರ ಕೂಡ ನೋಡಿ ಎಷ್ಟು ಉದ್ದ ಸುಟ್ಟೋಗಿದೆ. ಇಲ್ಲಿ ನೋಡಿ, ಈ ಒಂದು ಈಚಲ ಮರ ಅದು ಕೂಡ ಎಷ್ಟು ಸುಟ್ಟೋಗಿದೆ. ಕತ್ತಾಳೆ ಇದು ಕೂಡ ಎಷ್ಟು ಸುಟ್ಟೋಗಿದೆ. ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಈ ಥರ ಬೆಂಕಿನ ಹಚ್ಚೋದನ್ನ ಬಿಡಿ. ಕಾಡಿಗೆ ಇರಲಿ ಅಥವಾ ನಿಮ್ಮ ಹೊಲಕ್ಕೆ ಇರಲಿ, ಗದ್ದೆನೇ ಇರಲಿ ಅಥವಾ ನಿಮ್ಮ ಕಬ್ಬಿನ ತೋಟನೇ ಇರಲಿ, ಈ ಥರ ಸುಡೋದನ್ನು ದಯವಿಟ್ಟು ಮಾಡಬೇಡಿ. ರೈತರೆಲ್ಲರಿಗೂ ಈ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮಗೆ ವ್ಯವಸಾಯ ಮಾಡೋಕ್ಕೆ ಬರಲಿಲ್ಲ ಅಥವಾ ಆಗೋದೇ ಇಲ್ಲ, ನಿಮಗೆ ವ್ಯವಸಾಯ ಮಾಡೋಕ್ಕಾಗಲ್ಲ ಅಂದರೂ ಹಾಗೆ ಬಿಟ್ಬಿಡಿ ಜಮೀನನ್ನ. ಆದರೆ ಈ ಥರ ಮಾತ್ರ ಯಾವುದೇ ಕಾರಣಕ್ಕೂ ಸುಡಬೇಡಿ. ನೋಡಿ, ನಮ್ಮ ಬಿದಿರು ಮರ ಎಷ್ಟು ಹಾಳಾಗಿದೆ ನೋಡಿ. ಹಾಂ, ಈ ಸುಡೋದ್ರಿಂದ ಭಾಳ ನಷ್ಟವಾಗುತ್ತೆ ಭೂಮಿಗೆ ಮತ್ತು ಪ್ರಕೃತಿಗೆ. ಅದೆಲ್ಲರ ಬೆನಿಫಿಟು ನಮಗೆ ಸಿಗುತ್ತೆ. ಮನುಷ್ಯರು, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇದು ನಷ್ಟ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮಗೆ ಬೆಳೆಸೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ನೀವು ಯಾವುದೇ ಕಾರಣಕ್ಕೂ ಈ ಥರ ಬೆಂಕಿನ ಹಚ್ಚಬೇಡಿ. ಕಾಡಿಗೆ ಇರಲಿ ಅಥವಾ ನಿಮ್ಮ ಹೊಲ ಗದ್ದೆಗಳೇ ಇರಲಿ, ಹಚ್ಚಬೇಡಿ ಸ್ನೇಹಿತರೆ. Thank you. ನಮ್ಮ ವಿಡಿಯೋನ ನೋಡ್ತಾ ಇರೋದಕ್ಕೆ ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಈ ಥರ ಕೆಲಸನ ಯಾರೂ ಕೂಡ ಮಾಡಬೇಡಿ. ಕ್ಕಿಂತ ತುಂಬ ಚೆನ್ನಾಗಿರುವಂಥ ವಿಡಿಯೋಗಳನ್ನ ಇನ್ನೂ ಮಾಡ್ತೀನಿ, ಯಾಕೆಂದರೆ ಇದು ಬಹಳ ಮುಖ್ಯ. ಈ ಥರ ಕಾಡುಗಳನ್ನ ಸುಟ್ಟಿದ್ರೆ ನಮ್ಮ ದೇಶದಲ್ಲಿ ಇರುವಂಥ ಸಂಪತ್ತು ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಸ್ನೇಹಿತರೆ, ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಜೊತೆಗೆ ಶೇರ್ ಕೂಡ ಮಾಡಿ, ಯಾಕೆಂದರೆ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಾಂಧವರು ಎಲ್ಲರಿಗೂ ಕೂಡ ಈ ಇಂಥ ಇಂಥ ವಿಡಿಯೋಗಳು ಬೇಗ ಬೇಗ ತಲುಪಲಿ. ಯಾಕೆಂದರೆ ನಮ್ಮ ರೈತರನ್ನ ಉದ್ಧಾರ ಆಗಬೇಕು. ನಮ್ಮ ರೈತರು ಬೆಳೆದ್ರೆ ನಮ್ಮ ದೇಶ ಬೆಳೆದಾಗೆ. ಇವತ್ತು ನಮ್ಮ ದೇಶದ ಬೆನ್ನೆಲುಬು ಅಂದರೆ ರೈತ ಅಂತಾರೆ. ಆ ರೈತರಿಗೆ ಹೆಲ್ಪ್ ಆಗಲಿ ಅಂತ ಈ ಥರ ಚಾನಲ್ನ ಮಾಡಿದ್ದೀನಿ.
Thank you. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ನಮ್ಮ ಚಾನಲ್ನ ನೋಡ್ತಾ ಇರೋದಕ್ಕೆ.